ಇವತ್ತಿನ ವಿಡಿಯೋದಾಗ ಮತ್ತೊಂದು ಆಯುರ್ವೇದಿಕ್ ಮೆಡಿಸಿನ್ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದೀನಿ ರೀ. ಅದು ಯಾವ್ದಪ್ಪ ಅಂದ್ರ ಹಿಮಾಲಯ ಕಂಪ್ನಿಯವ್ರದ್ದು ಹಿಮ್ಕೊಲಿನ್ ಜೆಲ್. ಹಿಮ್ಕೊಲಿನ್ ಜೆಲ್ ಅಂದ್ರೆ ಏನು, ಅದ್ರಾಗ ಮೇನ್ ಕಂಟೆಂಟ್ ಏನೇನ್ ಇರ್ತೈತಿ, ಅದ್ರ ಇಂಗ್ರೀಡಿಯೆಂಟ್ಸ್ ಏನು, ಯಾವ್ಯಾವ ರೋಗನಾಗ ನಿಮ್ಗೆ ಡಾಕ್ಟರ್ ಬರ್ದು ಕೊಡ್ತಾರ, ಅದು ಕೆಲಸ ಹೆಂಗ್ ಮಾಡುತ್ತಾ, ಹೆಂಗ್ ನೀವು ಅದನ್ನ ಯೂಸ್ ಮಾಡ್ಕೋಬೇಕು, ಮಾರ್ಕೆಟ್ನಾಗ ಅದ್ರದ್ದು ಮೂಲ್ಯ ಎಷ್ಟು, ಎಲ್ಲಿಂತ್ರ ನೀವು ಅದನ್ನ ಖರೀದಿ ಮಾಡ್ಬೋದು, ಕಂಪ್ಲೀಟ್ ಮಾಹಿತಿ ನಿಮ್ಗೆ ನಾ ಈ ವಿಡಿಯೋದ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಲಿಂತ್ರ ಎಂಡ್ ತನ ಮಿಸ್ ಮಾಡದೆ ನೋಡಿ. ಹಿಮ್ಕೊಲಿನ್ ಜೆಲ್ ನೋಡ್ರಿ, ಇದು ಒಂದು Ayurvedic proprietary medicine. Ayurvedic proprietary medicine ಅಂದ್ರೆ ಈ ಮೆಡಿಸಿನ್ ಬಗ್ಗೆ ನಮ್ಮ ಸಂಹಿತಾಸ್, ಆಯುರ್ವೇದಿಕ್ ಗ್ರಂಥಾಸ್ ನಾವ್ ಎಲ್ಲಿ ಉಲ್ಲೇಖ ಸಿಗಂಗಿಲ್ಲ. ಕೆಲವೊಂದಿಷ್ಟು ಫಾರ್ಮಾಸ್ಯೂಟಿಕಲ್ಸ್ ಏನಿರ್ತಾವು ಹರ್ಬಲ್ ಇಂಗ್ರೀಡಿಯೆಂಟ್ಸ್ ಹಾಕಿ ರಿಸರ್ಚ್ ಮಾಡಿ ಮೆಡಿಸಿನ್ ಅಪ್ರೂವಲ್ ತಗೊಂತಾರ ಮತ್ತು ಇದನ್ನ ಪೇಟೆಂಟ್ ಮಾಡಿಸ್ಕೊಂತಾರ. ಅವ್ರ ಕಡೆ ಈ ಮೆಡಿಸಿನ್ ಎಂದು ಮಾಲೀಕಾನ ಹಕ್ಕು ಇರ್ತೈತಿ. ಅದ್ರ ಸಂಬಂಧ ಇದಕ್ಕ ಹಿಮ್ ಅದಕ್ಕ ಸಂಬಂಧ ಇದಕ್ಕ ಪ್ರೊಪ್ರೈಟರಿ ಮೆಡಿಸಿನ್ ಅಂತಾರ. ಹಿಮ್ಕೊಲಿನ್ ಜೆಲ್ ರೆಡಿ ಮಾಡೋ ಕಂಪ್ನಿ ಯಾವ್ದಪ್ಪ ಅಂದ್ರೆ ಹಿಮಾಲಯ ಕಂಪ್ನಿ, ಬೆಂಗಳೂರದವರು. ಮತ್ತ ಇದು ಹಿಮ್ಕೊಲಿನ್ ಜೆಲ್ ನೋಡ್ರಿ, ಯಾವ ಕಂಡೀಷನ್ ನ ಯೂಸ್ ಮಾಡ್ತಾರಂದ್ರ ಸೆಕ್ಸುವಲ್ ಡಿಸ್ಫಂಕ್ಷನ್ ಅಂತಾರ, ಇಲ್ಲ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತಾರ. ಅಂದ್ರ ಪುರುಷರದು ಲಿಂಗ ಬರಾಬರಿ ಕೆಲಸ ಮಾಡಂಗಿಲ್ಲ, ಬರಾಬರಿ ನಿಂದ್ರಂಗಿಲ್ಲ, ಅವ್ರಿಗೆ ಒಟ್ಟ ಸೆಕ್ಸ್ ಮಾಡ್ಲಿಕ್ಕೆ ಮನ್ಸಾಗಲ್ಲ. ಸೊ ಅಂತ ಕಂಡೀಷನ್ ನ ಬರ್ದು ಕೊಡ್ತಾರ್ರಿ. ಇದು ಜೆಲ್ ಏನ್ ಮಾಡುತ್ತಪ್ಪ ಅಂದ್ರ ಅವ್ರದ್ದು ಪ್ರಾಪರ್ ಸೆಕ್ಸುವಲ್ ಫಂಕ್ಷನ್ ಏನಿರುತ್ತೋ ಅದನ್ನ ಇಂಪ್ರೂವ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತ. ಮತ್ತ ಈ ಜೆಲ್ ನೀವು ಹಚ್ಕೊಂಡ್ರ ಅಂದ್ರ ಪೆನಿಸ್ ಮೇಲೆ ಅಲ್ಲೇ ವೈಸೋ ಡೈಲೇಷನ್ ಕೆಲಸ ಮಾಡುತ್ತಾ. ಕೆಲಸ ವೈಸೋ ಡೈಲೇಷನ್ ಆದ್ಮೇಲೆ ಪುರುಷರದು ಸೆಕ್ಸ್ ಮಾಡ್ಲಿಕ್ಕೆ ಮನ್ಸ್ ಕೂಡ ಜಾಸ್ತಿ ಆಗುತ್ತಾ, ಅವ್ರ ಓವರ್ ಆಲ್ ಸೆಕ್ಸ್ ಲೈಫ್ ಏನಾಗುತ್ತೆ ನೋಡ್ರಿ ಅದು ಇಂಪ್ರೂವ್ ಆಗುತ್ತಾ. ಈ ಹಿಮಾಲಯದ್ದು ಹಿಮ್ಕೊಲಿನ್ ಜೆಲ್ ಏನೈತ್ ನೋಡ್ರಿ, ಈಗ ಜ್ಯೋತಿಷ್ಮತಿ ಅಂತ ಒಂದು ಕಂಟೆಂಟ್ ಇರ್ತೈತಿ. ಅದು ಏನ್ ಮಾಡುತ್ತಪ್ಪ ಅಂದ್ರ ನಿಮ್ ಪೆನಿಸ್ ರೀಜನ್, ನಿಮ್ ಲಿಂಗದಾಗ ಬ್ಲಡ್ ಫ್ಲೋ ಏನಿರುತ್ತೆ ನೋಡ್ರಿ, ರಕ್ತ ಸಂಚಾರ ಅದನ್ನ ಜಾಸ್ತಿ ಮಾಡ್ತೈತಿ. ಮತ್ತ ನಿಮ್ ಪೆನಿಸ್ ಮೇಲೆ ಮಸಲ್ಸ್ ಇರ್ತಾವ ನೋಡ್ರಿ, ಕೆವೆರ್ನೋಸಲ್ ಮಸಲ್ಸ್ ಅಂತ ಇರ್ತಾವ, ಅವನ್ ರಿಲ್ಯಾಕ್ಸ್ ಮಾಡ್ತೈತಿ. ಅದ್ರಲ್ಲಿ ಏನಾಗುತ್ತಪ್ಪ ಅಂದ್ರೆ ನಿಮ್ ಲಿಂಗ ಪೆನಿಸ್ ಜಾಸ್ತಿ ಹಾರ್ಡ್ ಆಗುತ್ತಾ, ಸ್ಟ್ರಾಂಗ್ ಆಗುತ್ತಾ, ಮತ್ತೆ ಜಾಸ್ತಿ ಹೊತ್ತು ಸೆಕ್ಸ್ ಮಾಡೋ ಮುಂದೆ ನಿಂದಿರ್ತೈತ್ರಿ. ಮತ್ತ ಅದ್ರಲ್ಲೇ ನಿಮ್ ಸೆಕ್ಸುವಲ್ ಡಿಸ್ಫಂಕ್ಷನ್ ಕೂಡ ಗುಣ ಆಗ್ಲಿಕ್ಕೆ ಸಾಧ್ಯತೆ ಬಹಳ ಜಾಸ್ತಿ ಆಗ್ತೈತಿ. ಈಗ ಮಾತಾಡೋಣ ಹಿಮ್ಕೊಲಿನ್ ಜೆಲ್ ಒಳಗ ಮೇನ್ ಇಂಗ್ರೀಡಿಯೆಂಟ್ಸ್ ಏನೇನ್ ಇರ್ತಾವಪ್ಪ ಅಂದ್ರ, ಇದ್ರ ಒಳಗ ನೋಡ್ರಿ ಜ್ಯೋತಿಷ್ಮತಿ ಎರಡ್ನೂರ್ ಎಂ ಜಿ, ಲತಾ ಕಸ್ತೂರಿ ಇದು ಒಂದ್ ನೂರ ಐವತ್ತು ಎಂ ಜಿ, ನಿರ್ಗುಂಡಿ ನೂರ್ ಎಂ ಜಿ, ವಾತಡ ಹಂಡ್ರೆಡ್ ಎಂ ಜಿ, ಕರ್ಪಾಸ ಐವತ್ತು ಎಂ ಜಿ, ಮುಕುಲಿಕಾ ಐವತ್ತು ಎಂ ಜಿ, ಜಾತಿಫಲ ಮೂವತ್ತು ಎಂ ಜಿ, ಲವಂಗ ಮೂವತ್ತು ಎಂ ಜಿ ಮತ್ತು ತಾಜಾ ಮೂವತ್ತು ಎಂ ಜಿ. ಇವೆಲ್ಲ ಇದ್ರೊಳಗ ಇಂಗ್ರೀಡಿಯೆಂಟ್ಸ್ ಇರ್ತಾವ್ರಿ. ಈಗ ಮಾತಾಡೋಣ ಯಾವ್ಯಾವ ರೋಗದ ನಿಮ್ ಡಾಕ್ಟರ್ ಜನರಲಿ ನಿಮ್ಗೆ ಇದನ್ನ ಬರ್ದು ಕೊಡ್ತಾರ ಅಂತ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಇಲ್ಲ ಇದ್ರದ್ದು ಯೂಸ್ ಏನಪ್ಪಾ ಅಂತ ನೀವು ಕೇಳಿದ್ರೆ ಅದ್ರ ಬಗ್ಗೆ ಇದರ ಮಾಹಿತಿ ನೀಡ್ತೀನಿ ನೋಡ್ರಿ.
ಒಂದನೇ ಕಂಡೀಷನ್ ಯಾವ್ದಪ್ಪ ಅಂದ್ರೆ ಎರೆಕ್ಟೈಲ್ ಡಿಸ್ಫಂಕ್ಷನ್. ಯಾವ ಪುರುಷರಿಗೆ ಲಿಂಗ ಸೆಕ್ಸ್ ಮಾಡೋ ಮುಂದ ಬರಾಬರಿ ನಿಂದ್ರಂಗಿಲ್ಲ ಅವ್ರಿಗೆ ಕೊಡ್ತಾರ್ರಿ ಹಚ್ಕೊಳ್ಳಿಕ್ಕೆ, ಅವ್ರ ಇರೆಕ್ಟೈಲ್ ಡಿಸ್ಫಂಕ್ಷನ್ ಗುಣ ಆಗ್ಲಿ ಅಂತ. ಯಾವ ಪುರುಷರಿಗೆ ಒಟ್ಟ ಸೆಕ್ಸ್ ಮಾಡ್ಲಿಕ್ಕೆ ಮನಸ್ಸೇ ಆಗಲ್ಲ ಅವ್ರಿಗೆ ಕೊಡ್ತಾರ್ರಿ ಬರೆದು. ಮತ್ತೆ ಯಾವ ಪುರುಷರಿಗೆ ವೀರ್ಯ ಅವ್ರ ಸ್ಪರ್ಮ್ ಕೌಂಟ್ ಬಹಳ ಕಡಿಮೆ ಆಗಿರ್ತೈತಿ, ಅವ್ರಿಗೆ ಸ್ಪರ್ಮ್ ಕೌಂಟ್ ಇಂಪ್ರೂವ್ ಆಗ್ಲಿ ಅಂತ ಬರೆದು ಕೊಟ್ಟಿರ್ತಾರ. ಮತ್ತ ಪೆನೈಲ್ ಟಿಶ್ಯೂ ಸ್ಟ್ರೆಂತ್ ಟೈಟ್ ಆಗ್ಲಿ ಅಂತ ಬರೆದು ಕೊಟ್ಟಿರ್ತಾರ. ಮತ್ ನಿಮ್ ಪೆನಿಸ್ ರೀಜನ್ನಾಗ ಬ್ಲಡ್ ಫ್ಲೋ ಜಾಸ್ತಿ ಆಗ್ಲಿ ವ್ಯಾಸೋಡೈಲೇಷನ್ ಲಿಂತ್ರ ಅದಕ್ಕೆ ಬರೆದು ಕೊಟ್ಟಿರ್ತಾರ. ಮತ್ ಕೆಲವೊಂದಿಷ್ಟು ಡಾಕ್ಟರ್ ಇದನ್ನ ನ್ಯಾಚುರಲ್ ಅಫ್ರೋಡೈಸಿಯಾಕ್ ವಾಜೀಕರಣ ರೂಪನಾಗ ಬರೆದು ಕೊಟ್ಟಿರ್ತಾರ್ರಿ. ಇದು ಜೆಲ್ ಏನ್ ಮಾಡ್ತಪ್ಪ ಅಂದ್ರೆ ನಿಮ್ ಟೆಸ್ಟೋಸ್ಟಿರೋನ್ ಲೆವೆಲ್ ಜಾಸ್ತಿ ಮಾಡ್ತೈತಿ. ಮತ್ತ ಟೆಸ್ಟೋಸ್ಟಿರೋನ್ ಜಾಸ್ತಿ ಆದ್ರೆ ಏನಾಗುತ್ತಪ್ಪ ಅಂದ್ರೆ ನಿಮ್ ಲಿಂಗ ಪೆನಿಸ್ ಇರೆಕ್ಷನ್ ಜಾಸ್ತಿ ಹೋಗ್ತಿರ್ತೈತಿ, ಹಾರ್ಡ್ ಆಗ್ತೈತಿ, ಮತ್ ನಿಮ್ಗೆ ಇಂಟರ್ ಕೋರ್ಸ್ ಸೆಕ್ಸ್ ಮಾಡೋ ಮುಂದೆ ಹೆಲ್ಪ್ ಆಗ್ತೈತ್ರಿ. ಈಗ ಮಾತಾಡೋಣ ಈ ಜೆಲ್ ಅನ್ನು ನೀವು ಉಪಯೋಗ ಹೆಂಗ್ ಮಾಡ್ಕೋಬೇಕು ಅನ್ನೋದು ಹೇಳ್ಕೊಡ್ತೀನಿ. ಉಪಯೋಗ ಮಾಡೋದು ಅಷ್ಟೇನ್ ಹಾರ್ಡ್ ಅಲ್ರಿ. ಈ ಜೆಲ್ ಏನದ ನಿಮ್ ಬಳ್ಳ ಒಳಗ ಚೆನ್ನಾಗಿ ಸ್ವಲ್ಪ ಪ್ರಮಾಣದಾಗ ತಗೊಂಡು ನಿಮ್ ಸೆಕ್ಷುವಲ್ ಆರ್ಗನ್ ನಿಮ್ ಪೆನಿಸ್ ಲಿಂಗ ಏನೈತ್ ನೋಡ್ರಿ, ಅದ್ರ ಮ್ಯಾಲ ಚಂದಾಗ ಅದನ್ನ ನೀವು ಹಚ್ಕೊಂಡು ಮಸಾಜ್ ಮಾಡ್ಕೋಬೇಕು. ಪೂರ್ತಿ ಆರ್ಗನ್ ಪೂರ್ತಿ ಪೆನಿಸ್ ರೀಜನ್ ಮಸಾಜ್ ಮಾಡ್ಕೋಬೇಕು ನೀವು. ಸೆಕ್ಸ್ ಮಾಡೋದಕ್ಕಿಂತ ಮುಂಚೆ, ಇಂಟರ್ ಕೋರ್ಸ್ ಮಾಡೋದಕ್ಕಿಂತ ಮುಂಚೆ ಮಸಾಜ್ ಮಾಡ್ಕೋಬೇಕು. ಪೂರ್ತಿ ನೀವು ಮಸಾಜ್ ಮಾಡ್ಕೊಂಡ್ರೆ ನಿಮಗೆ ಮ್ಯಾಕ್ಸಿಮಮ್ ಇದ್ರದ್ದು ಇಫೆಕ್ಟ್ ರಿಸಲ್ಟ್ ನೋಡ್ಲಿಕ್ಕೆ ಸಿಗ್ತೈತ್ರಿ. ಈಗ ಮಾತಾಡೋಣ ಇದ್ರದ್ದು ಮೂಲ್ಯ ಎಷ್ಟಪ್ಪ ಅಂದ್ರ ಇದು ನಿಮ್ಗೆ ಮಾರ್ಕೆಟ್ನಾಗ ಎರಡ್ನೂರ ಹತ್ತು ರೂಪಾಯಿಕ ಮೂವತ್ತು ಗ್ರಾಮ್ ಹಿಮ್ಕೊಲಿನ್ ಜೆಲ್ ಸಿಗ್ತೈತ್ರಿ. ಮಾತಾಡೋಣ ಇದ್ರ ಅವೈಲೇಬಿಲಿಟಿ ಬಗ್ಗೆ. ನೋಡ್ರಿ, ನಿಮ್ ಕಡೆ ನಿಮ್ ಡಾಕ್ಟರ್ ಬರ್ದಿದ್ ಪ್ರಿಸ್ಕ್ರಿಪ್ಷನ್ ಇತ್ತಂದ್ರೆ ನಿಮ್ ಹತ್ರ ಇದ್ದಿದ್ ಯಾವ್ದಾದ್ರು ಆಯುರ್ವೇದಿಕ್ ಮೆಡಿಕಲ್ ಫಾರ್ಮಸಿ ಇಲ್ಲ ಆಯುರ್ವೇದಿಕ್ ಮೆಡಿಕಲ್ ಸ್ಟೋರ್ ಇಲ್ಲ ಯಾವ್ದಾದ್ರು ಜನರಲ್ ಫಾರ್ಮಸಿ ಕೂಡ ಬಹಳ ಸುಲಭ ರೀತಿಯಿಂದ ನೀವು ಇದನ್ನ ಪಡ್ಕೋಬಹುದು ಅನ್ಕೊಂತೀನಿ. ಹಿಮ್ಕೊಲಿನ್ ಜೆಲ್ ಬಗ್ಗೆ ನಾ ಏನೇನ್ ಮಾಹಿತಿ ಕೊಟ್ಟಿದ್ದೀನಿ ನಿಮ್ಮೆಲ್ಲರಿಗೂ ಬಹಳ ಸರಳ ರೀತಿಯಿಂದ ಅರ್ಥ ಆಗೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಈ ವಿಡಿಯೋ ಆದಷ್ಟು ಶೇರ್ ಮಾಡಿ. ನೀವು ಮುಂದೆ ಕೂಡ ಇದೇ ರೀತಿ ಮೆಡಿಕಲ್ ವಿಡಿಯೋಸ್ ನೋಡ್ಬೇಕಂದ್ರೆ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಾದ್ಮೇಲೆ ಕೂಡ ನಿಮ್ಮ ಮನಸ್ಸಿನಾಗ ಏನಾರ ಡೌಟ್ ಇದ್ರೆ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಾ ಪ್ರತಿ ಸಲ ಹೇಳ್ದಂಗೆ ಯಾವ್ದು ಮೆಡಿಸಿನ್ ಡಾಕ್ಟರ್ ಕನ್ಸಲ್ಟೇಷನ್ ಇರಲ್ಲ, ಅದು ತೊಗೊಳಕ್ ಹೋಗ್ಬಿಡ್ರಿ. ಮೆಡಿಸಿನ್ ಯಾವಾಗ್ಲೂ ಡಾಕ್ಟರ್ ಸೂಪರ್ವಿಷನ್ ನಾಗ ತಗೋಬೇಕು. ಈ ವಿಡಿಯೋ ಇನ್ಫಾರ್ಮೇಶನ್ಗೋಸ್ಕರ ಮಾಡಿದ್ದೀನಿ. ಸಿಗೋಣ ನಿಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋದಾಗ ಒಂದು ಹೊಸ ವಿಷಯದ ಜೊತೆಗೆ. Till then take care. ಧನ್ಯವಾದಗಳು.